ಸಂಸ್ಕೃತ ಭಾಷೆ ತಿಳಿದಂಥವ್ರು ತಿಳಿಯದಂಥವ್ರು ಸ್ವರ್ಗಕ್ಕೆ ಹೋಗಲ್ವಂತೆ. ಸಂಸ್ಕೃತ ಭಾಷೆ ಗೊತ್ತಿರುವವ್ರು ಮಾತ್ರ ಸ್ವರ್ಗಕ್ಕೆ ಹೋಗ್ತಾರಂತೆ, ತಿಳಿಯದಂಥವ್ರು ಸ್ವರ್ಗಕ್ಕೆ ಹೋಗಲ್ವಂತೆ. ಯಾರು ಹೇಳಿದ್ದು? ಪುತ್ತಿಗೆ ಮಠದ ಸುಗುಣೇಂದ್ರ ಶ್ರೀಗಳು ವಿವಾದದ ಮಾತುಗಳನ್ನಾಡಿದ್ದಾರೆ. ಶ್ರೀಗಳ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ. ಎಂತೆಂತ ಹೇಳಿಕೆ ಕೊಡ್ತಾರೆ ನೋಡಿ ಈ ಶ್ರೀಗಳು ಅನ್ಸ್ಕೊಂಡಂಥವ್ರು. ಸಂಸ್ಕೃತ ಪವಿತ್ರ ಪಾವನ ಶ್ರೇಷ್ಠವಾಗಿರುವಂಥ ಭಾಷೆ, ಸ್ವರ್ಗಕ್ಕೆ ಹೋಗೋ ಬಯಸುವಂಥವ್ರು ಸಂಸ್ಕೃತ ಕಲಿಯಬೇಕಂತೆ. ಹೊಸ ವಿವಾದವನ್ನ ಹುಟ್ಟು ಹಾಕಿದಂತ ಪುತ್ತಿಗೆ ಮಠದ ಶ್ರೀಗಳು. ಶ್ರೀಗಳು ಅಂದ್ರೆ ಒಳ್ಳೆ ಕೆಲಸ ಯಾವ್ದು ಮಾಡಬೇಕು, ಯಾವುದು ಕೆಟ್ಟ ಕೆಲಸ, ಸಮಾಜ ಹೆಂಗ್ ನಡಿಬೇಕು ಅಂತ ಹೇಳದ್ಬಿಟ್ಟು ಸ್ವರ್ಗಕ್ಕೆ ಹೋಗ್ಬೇಕು ಅಂದ್ರೆ ಸಂಸ್ಕೃತ ಕಲೀರಿ ಅಂತೆ ಪುತ್ತಿಗೆ ಮಠದ ಶ್ರೀಗಳ ಮಾತಿದು. ಸಂಸ್ಕೃತ ಸರಳ, ಸುಂದರ ಮತ್ತು ಸುಲಭವಾದ ಭಾಷೆ. ಎಲ್ಲಾ ಭಾಷೆಗಳ ಮೂಲ ಮತ್ತು ಜನನಿ ಸಂಸ್ಕೃತವಾಗಿದೆ. ಅಷ್ಟಮಿ ಮಹೋತ್ಸವದ ಸಮಾರೋಪದಲ್ಲಿ ಶ್ರೀಗಳ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದೇವರ ಎಲ್ಲಾ ಶ್ಲೋಕಗಳು, ಪೂಜೆಗಳು ಸಂಸ್ಕೃತ ಭಾಷೆಯಲ್ಲಿ ನಡೀತಾ ಇದೆ. ಸ್ವಾಮೀಜಿಯ ಈ ಹೇಳಿಕೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನಾವ್ ಏನು ಮಾತಾಡ್ತೀವಿ, ಏನು ಹೇಳ್ತೀವಿ ಅನ್ನುವಂಥದ್ದು ಗೊತ್ತಿರ್ಬೇಕಪ್ಪ ಕೆಲವು ಶ್ರೀಗಳಿಗೆ. ಏನೇನೋ ಮಾತಿನ ಭರದಲ್ಲಿ ಹೇಳಿದ್ರ ಅಥವಾ ಹೇಳಬೇಕು ಅಂತಾನೆ ಹೇಳಿದ್ದ, ವಿವಾದವನ್ನ ಸೃಷ್ಟಿ ಮಾಡಬೇಕು ಅಂತ ಹೇಳಿದ್ದ ಈ ಶ್ರೀಗಳು. ಸಂಸ್ಕೃತ ಭಾಷೆ ತಿಳಿಯದಂಥವರು ಸ್ವರ್ಗಕ್ಕೆ ಹೋಗಲ್ಲ ಅಂದ್ಬಿಟ್ಟು. ಹಂಗಾದ್ರೆ ನಮ್ಗೆಲ್ಲ ಅಂತೂ ಬರೋದೇ ಇಲ್ಲಪ್ಪ. ಯಾರೇ ಆಗ್ಲಿ ಕನ್ನಡ ಭಾಷೆ ಬರ್ತಾ ಇರುವಂಥವ್ರು ಸಂಸ್ಕೃತ ತಿಳಿದಂಥವ್ರು ಯಾರು ಸ್ವರ್ಗಕ್ಕೆ ಹೋಗೋದೇ ಇಲ್ವಾ? ಏನೇನು ಆಶೀರ್ವಾದ ಮಾಡ್ತಾರೋ ಏನೋ ಶ್ರೀಗಳು ಅನ್ಸ್ಕೊಂಡಂಥವ್ರು.
देवभाषा। यदि संस्कृतभाषा नास्ति स्वर्गलोकस्य वीसा नास्ति। अतः स्वर्गगमन अपेक्षा यदि वर्तते अवश्यं संस्कृतभाषा प्रापणीया प्राप्तव्या। अतः संस्कृतभाषा पवित्रभाषा, पावनभाषा, श्रेष्ठभाषा, विश्वभाषा, पवित्रभा पावनभाषा। अतः श्रीकृष्णस्य मासोत्सवसमर्पणं संस्कृतभाषायां कर्तव्यम् इति मम अपेक्षा जाता। देवभाषा। यदि संस्कृतभाषा नास्ति स्वर्गलोकस्य वीसा नास्ति। अतः स्वर्गगमन अपेक्षा यदि वर्तते अवश्यं संस्कृतभाषा प्रापणीया प्राप्तव्या। अतः संस्कृतभाषा पवित्रभाषा, पावनभाषा, श्रेष्ठभाषा, विश्वभाषा, पवित्रभा पावनभाषा। अतः श्रीकृष्णस्य मासोत्सवसमर्पणं संस्कृतभाषायां कर्तव्यम् इति मम अपेक्षा जाता।
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಉಡುಪಿಯ ಪ್ರತಿನಿಧಿ ಗಣೇಶ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗಣೇಶ್, ಸಂಸ್ಕೃತ ಬರದಂಥವ್ರು ಉಳ್ದಂತ ಎಲ್ಲಾ ಭಾಷೆ ಗೊತ್ತಿರುವಂಥವ್ರು ಹಂಗಾದ್ರೆ ನರಕಕ್ಕೆ ಹೋಗ್ತಾರೆ ಅಂತ ನಾ ಅರ್ಥ ಈ ಸ್ವಾಮೀಜಿದು. ಆ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದಾರಲ್ಲ, ಯಾಕಂತ ಪ್ರಸಂಗ ಎದುರಾಯ್ತು?
ಅದು ಪೃಥ್ವಿ, ಬಹಳ ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ಪರ ವಿರೋಧ ಚರ್ಚೆಗಳು ನಡೀತಾ ಇರೋದು. ಕಾರಣ ಏನಂತ ಹೇಳಿದ್ರೆ, ನಿನ್ನೆಯ ದಿನ ಏನು ಆ ಪುತ್ತಿಗೆ ಸ್ವಾಮಿ ಸುಗುಣೇಂದ್ರ ತೀರ್ಥಗಳು ತೀರ್ಥ ಸ್ವಾಮೀಜಿಯವರು ಒಂದು ಹೇಳಿಕೆಯನ್ನ ನೀಡಿದ್ದು, ಆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಮಾಸೋತ್ಸವ ಕಾರ್ಯಕ್ರಮದ ಸಮಾರೋಪ ಕಾರ್ಯಕ್ರಮ ನಿನ್ನೆ ಕೃಷ್ಣ ಮಠದಲ್ಲಿ ಜರುಗಿತ್ತು. ಆ ಸಂದರ್ಭದಲ್ಲಿ ಕೇರಳದ ರಾಜ್ಯಪಾಲರು ಸಹ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನು ಇದ್ದು ಇದ್ದಿದ್ದು. ಆ ಸಭೆಯಲ್ಲಿ ಅವರು ಸಂಸ್ಕೃತದಲ್ಲಿ ಮಾತಾಡ್ತಾರೆ. ಮಾತಾ ಮಾತಾಡುವ ಭರದಲ್ಲಿ ಸ್ವರ್ಗಲೋಕಕ್ಕೆ ಹೋಗ್ಬೇಕಾಗಿದ್ರೆ, ಸ್ವರ್ಗಲೋಕಕ್ಕೆ ವೀಸಾ ಸಿಗ್ಬೇಕಾಗಿದ್ರೆ ಸಂಸ್ಕೃತ ಭಾಷೆ ಕಡ್ಡಾಯವಾಗಿ ಗೊತ್ತಿರ್ಬೇಕು, ಅದನ್ನ ತಿಳಿದವರಿಗಷ್ಟೇ ಸ್ವರ್ಗಲೋಕಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂತ ಬಾ ಏನು ಮಾತನ್ನ ಅವ್ರು ಹೇಳಿದ್ದು. ಇದು ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಾ ಇರೋದು. ಇದು ಏನು ಕೆಲವೊಂದು ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ಆ ಏನು ಕಮೆಂಟ್ಸ್ ಅನ್ನ ಮಾಡಿದ್ದು, ಸ್ವರ್ಗಲೋಕ ಏನು ಸಂಸ್ಕೃತ ಮೀಡಿಯಾ ಆಗಿರ್ತದ, ಅಲ್ಲಿ ಹೋಗಿದ್ರೆ ಮಾತ್ರ ಸಂಸ್ಕೃತದಲ್ಲಿ ತಿಳಿದವರಿಗೆ ಮಾತ್ರ ಏನು ಎಂಟ್ರಿ ಇರ್ತದ, ವೀಸಾ ಇರ್ತದೆ ಅನ್ನುವ ಬಗ್ಗೆ ಒಂದಿಷ್ಟು ಚರ್ಚೆಯನ್ನ ಮಾಡ್ತಾ ಇರುವುದು. ಒಟ್ಟಿನಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ನಡೆದಂತ ಈ ಕಾರ್ಯಕ್ರಮದಲ್ಲಿ ಪುತ್ತಿಗೆ ಪುತ್ತಿಗೆ ಶ್ರೀಗಳ ಈ ಹೇಳಿಕೆ ಬಹಳ ಬಹಳಷ್ಟು ವಿರೋಧವನ್ನ ವ್ಯಕ್ತವಾಗಿದೆ.
ಓಕೆ, ಧನ್ಯವಾದ ಗಣೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.